ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ಎಲ್ಲರಿಗೂ ಮಹಾನವಮಿಯ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಈ ಒಂದು ನವರಾತ್ರಿಯಲ್ಲಿ ದೇವಿ ಮಹಾತ್ಮೆಯ ಒಂದು ಆರಾಧನೆಯನ್ನು ಮಾಡ್ತಾ ಆ ದೇವಿಯ ಪುರಾಣದ ಗೂಢಾರ್ಥವಾಗಿರ್ತಕ್ಕಂಥ ರಹಸ್ಯವಾದಂಥ ಒಂದು ಸಾರಾಂಶವನ್ನು ನಾವು ನೀವೆಲ್ಲ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತ ಪೀಠಿಕಾ ಪ್ರಕರಣವನ್ನು ನಾವು ನೀವು ನೋಡೋಣ. ಶ್ರೀಮತ್ ಚಿದಾನಂದ ಗುರುಪ್ರಬ್ರಹ್ಮಣೇ ನಮಃ. ಪರಮಪರತರ ಪರಮ ಮಂಗಳ ಪರಮಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮಾಕಾಶ ಪರಮೇಶ ಶಕರ ಶರಣರಕ್ಷಕ ಸಕಲದಿಷ್ಟವ ನಿರುತ ವಿವಾಯೋಧ್ಯಪುರವನು ಪಡೆವ ವರಚಿದಾನಂದ ಗುರುಮಾಳ್ಕೆಮಗೆ ಮಂಗಳವ ಅಂತೇಳಿ ಹೇಳ್ತಾರೆ. ಅಂದ್ರೆ ಇಲ್ಲೇ ಗ್ರಂಥಕರ್ತರು ತಮ್ಮ ಇಷ್ಟ ಗುರುವಿಗೆ ಮಂಗಲವನ್ನು ಮಾಡ್ಯಾರ. ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಉತ್ತಮ ದೇವರು, ಒಳ ಹೊರಗೆ ಸರ್ವಸ್ವವನ್ನು ಬೆಳಗುವಂತಹ ಪ್ರಕಾಶ ರೂಪನು, ಸರ್ವಸ್ವವನ್ನು ನಿರ್ವಿಕಾರದಿಂದರಿಯುವ ಶುದ್ಧ ಚಿದ್ರೂಪನು, ಚಿದಾಕಾಶನು, ಸರ್ವಕ್ಕೂ ಒಡೆಯನು ಎನಿಸುವ ಶರಣಾಗತರನ್ನು ರಕ್ಷಿಸಿ ಎಲ್ಲರಿಗೂ ಬೇಕಾದ ಭಕ್ತಿ ಜ್ಞಾನ ವೈರಾಗ್ಯಗಳನ್ನು ಕೊಡುವ ಅಯೋಧ್ಯಾಪುರದ ಜನರನ್ನು ದರ್ಶನ ಸ್ಪರ್ಶನ ಸಂಭಾಷಣಾದಿಗಳಿಂದ ರಕ್ಷಿಸುವ ಶ್ರೇಷ್ಠ ಗುರು ಚಿದಾನಂದ ಗುರುಗಳು ಯಮಗೆ ಮಂಗಲವನ್ನುಂಟು ಮಾಡಲಿ ಅಂತೇಳಿ ಅವರು ಇಲ್ಲೇ ವಿನಂತಿಯನ್ನು ಮಾಡಿಕೊಂಡರು. ಯೋಗಿಯೋಳು ಶಿವನಂದರಾಜ ಯೋಗಿಯಾಜ್ಞೆಗೆ ಪಾತ್ರನಾಗಿಯ ಯೋಗಿ ಯಾರನೇ ತುಂಗಭದ್ರಾ ತೀರದಲ್ಲಿ ಮೆರೆವ ಯೋಗಿ ವರನಿಹ ನಿರುತಯೋಧ್ಯದಿ ಯೋಗಿಗಳ ದಾತಾರ ರಾಜ ಯೋಗ ಕೊಡೆಯನು ವರ ಚಿದಾನಂದ ಕೆ ಗುರುವರಣ ಅಂತ ಹೇಳ್ತಾರೆ. ಇಲ್ಲೇ ಈ ನುಡಿಯೊಳಗ ಗುರು ಪರಂಪರೆಯನ್ನು ಹೇಳ್ಯಾರ. ಶಿವನ ಸ್ವರೂಪದಲ್ಲಿ ಸಮರಸ ಹೊಂದಿದಂಥ ಯೋಗಿಗಳಲ್ಲಿ ಶಿವಾನಂದ ರಾಜಯೋಗಿಯ ಆಜ್ಞೆಗೆ ಯೋಗ್ಯನಾಗಿರ್ತಕ್ಕಂಥ ಯೋಗಿ ಯಾರಪ್ಪ ಅಂತಂದ್ರೆ ತುಂಗಭದ್ರಾ ನದಿ ದಂಡೆಯಲ್ಲಿ ಶೋಭಿಸುವಂಥ ಯೋಗಿ ಶ್ರೇಷ್ಠನಾಗಿರುವಂಥ ಸದಾ ಅಯೋಧ್ಯೆ ಪಟ್ಟಣದಲ್ಲಿ ಯೋಗಿಗಳಿಗೆ ಸದಾ ಯೋಗ ಸ್ವರೂಪವನ್ನು ಕೊಡುವ ರಾಜಯೋಗಕ್ಕೆ ಒಡೆಯನಾದವನು ಶ್ರೇಷ್ಠ ಚಿದಾನಂದ ಗುರುಗಳು. ರಾಜಯೋಗ ಅರಿವಿನಿಂದ ಒಳಗನ ಮಧ್ಯ ಹೊರಗನ ಮೂರು ಲಕ್ಷದಿಂದ ಶಿವಸ್ವರೂಪವನ್ನು ಅರಿತು ಮನಸ್ಸಿನ ವೃತ್ತಿಯು ಸ್ಥಿರವಾಗಿ ನಿಲ್ಲಲು ಅದು ರಾಜಯೋಗ ಅನಿಸ್ತೈತಿ. ಆತನ ನಿಜ ಶಿಷ್ಯನಾರಣೆ ಪಾತಕಗಳು ಪವಿತ್ರ ಸರ್ವವ ಧೂತ ಶ್ರೀ ಗುರು ಚಿದಾನಂದ ಅವಧೂತರ ಗುರುವಿನಾಜ್ಞೆಯಲ್ಲಿ ಓತು ಹೇಳಿದ ದೇವಿ ಚರಿತವ ಮಾತು ತಿಳಿ ಧರ್ಮಾರ್ಥ ಕಾಮ್ಯವು ಖ್ಯಾತ ಮೋಕ್ಷವು ಸಿದ್ಧಿಯಾಗಲು ಜಗಕ್ಕೆ ತಾನಿದನು.
ಅಂದ್ರೆ ಈ ಗ್ರಂಥವನ್ನು ರಚಿಸುವ ಕಾರಣ, ಪ್ರಕರಣ, ಪರಿಸ್ಥಿತಿ ಏನಪ್ಪ ಅಂತಂದ್ರೆ, ರಾಜಯೋಗಿಗಳ ಆದಂಥ ಶ್ರೀ ಚಿದಾನಂದರ ಪರಮ ಶಿಷ್ಯರು, ಭಕ್ತರ ಪಾಪ ಕಳೆದು ಹಿತ ಮಾಡುವವರು, ಸರ್ವಾಂಗ ಸಂಘವನ್ನು ಬಿಟ್ಟವರು, ಅಣವ ಮಾಯಾ ಕಾರ್ಮಿಕ ತ್ರಿಮಲಗಳನ್ನು ತೊಳೆದವರು ಆದಂಥ ಚಿದಾನಂದ ಅವಧೂತರು ಗುರುವಿನ ಆಜ್ಞಾ ಪ್ರಕಾರ ಸಕಲ ಮುಮುಕ್ಷುಗಳಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂಬ ಚತುರ್ವಿಧ ಪುರುಷಾರ್ಥ ಪ್ರಾಪ್ತಿಯ ಸಲುವಾಗಿ ತಿಳಿಗನ್ನಡದಲ್ಲಿ ಸುಲಭ ರೂಪದಿಂದ ಪುರಾಣ ರಚಿಸಿರುವ ಕಾರಣ ಈ ಒಂದು ಪುರಾಣ ಸರ್ವ ಸೇವ್ಯವಾಗಿರುವುದು. ಶುದ್ಧ ಬುದ್ಧ ವಸ್ತು ಎನಿಸುವ ಸಿದ್ಧ ಪರ್ವತದಲ್ಲಿ ನಿಂತಿರುತ್ತಿದ್ದ ಬಗಳಾಮುಖಿಯ ಸಾಕ್ಷಾತ್ಕಾರ ತಾನಾಗಿ ಬುದ್ಧಿವಂತರು ಓದಿ ಮನವಿಷ್ಟಿದ್ದದನ್ನು ಪಡೆಯಲಿಕ್ಕೆ ಹರ್ಷದ ಬುದ್ಧಿ ಪೇಳಿದ ದೇವಿ ಚರಿತವನ್ನರಿವಿ ಜಗವೆಲ್ಲ. ಅಂದ್ರೆ ಶುದ್ಧ ಜ್ಞಾನಿವೆನಿಸುವಂಥ ಒಂದು ಸಿದ್ಧ ಪರ್ವತದಲ್ಲಿ ಸದಾ ವಾಸವಾಗಿರ್ತಕ್ಕಂಥ ದೇವತೆಗಳಿಂದ ಹೊಗಳಿಸಿಕೊಳ್ತಕ್ಕಂಥ ಸಚ್ಚಿದಾನಂದ ಸ್ವರೂಪ ದೇವಿಯನ್ನು ಪ್ರತ್ಯಕ್ಷ ಕಂಡು ಆಕೆಯ ಪೂರ್ಣ ಕೃಪೆಗೆ ಪಾತ್ರನಾಗಿ ಜಗತ್ತಿನ ಬುದ್ಧಿವಂತರೆಲ್ಲ ಓದಿ ಮನದ ಪೂರ್ಣ ಬಯಕೆಯನ್ನು ಪಡೆಯಲು ಪರಮಾನಂದ ಭರಿತನಾಗಿ ದೇವಿಯ ಚರಿತ್ರೆಯನ್ನು ಹೇಳ್ಯಾರ. ಅನುಬಂಧ ಚತುಷ್ಟಯ ಸಚ್ಚಿದಾನಂದ ಸ್ವರೂಪಳು ಜಗದಂಬೆಯೂ ಆದ ಶ್ರೀ ದೇವಿಯ ಮಹಿಮಾ ರೂಪ ಚರಿತ್ರೆಯೇ ಗ್ರಂಥದ ವಿಷಯ ಆಗೈತಿ. ಇನ್ನು ಜ್ಞಾನ ಮಾರ್ಗವ ತಿಳಿವಿನಿಂದಲೇ ಜ್ಞಾನ ಮಾರ್ಗವ ಹೇಳಿರುವೆನ, ಜ್ಞಾನ ಸಿಂಧುವಿನೊಳಗೆ ಸರ್ವತತ್ವ ತಿಳ್ಕೊಳ್ಳಿ, ಏನು ಕಾಮ್ಯವೋ ಬೇಡದಳೆಯೂ ನೀವು ಧ್ಯಾನಿಸಿರಿ, ಈ ದೇವಿ ಚರಿತವ ನ್ಯೂನವಿಲ್ಲದೆ ಸಿದ್ಧಿ ಯಾವುದು ಸತ್ಯ ಸತ್ಯವಿದು ಅಂತ ಹೇಳ್ತಾರೆ. ಅಂದ್ರೆ ಇದು ಒಂದ ಈ ದೇವಿ ಪುರಾಣದೊಳಗ ಈ ಶರೀರಕ್ಕೆ ಸಂಬಂಧಪಟ್ಟ ಒಂದ ಗೂಢಾರ್ಥ ಅಥವಾ ಒಂದ ಸ್ವರೂಪ ಜ್ಞಾನ ಅಂತಕ್ಕಂಥದ್ದು ಅಡಿಗೈತಿ. ಆ ಒಂದ ಸ್ವರೂಪ ಜ್ಞಾನವನ್ನು ತಿಳಿಬೇಕು ಅಂತಂದ್ರೆ ಜ್ಞಾನ ಸಿಂಧು ಅಂತಕ್ಕಂಥ ಗ್ರಂಥದೊಳಗ ಸರ್ವ ಯಥಾರ್ಥ ವಸ್ತು ಸ್ವರೂಪವನ್ನು ತಿಳ್ಕೊಳ್ಳಿ, ಬೇಕಾದ ಇಚ್ಛೆಯು ಪ್ರಾಪ್ತ ಆಗಬೇಕು ಅಂತಂದ್ರೆ ಈ ಗ್ರಂಥ ಸ್ವರೂಪವನ್ನು ಧ್ಯಾನಿಸಿದರೆ ಅದು ಕೊರತೆ ಇಲ್ಲದ ಸತ್ಯವಾಗಿ ಸಿದ್ಧಿ ಆಕ್ಕತಿ, ಸಿದ್ಧಿಸ್ತತಿ ಅಂತ ಹೇಳ್ತಾರೆ. ಮೋಕ್ಷ ಕಾಮ್ಯವು ದಾವುದಿಹುದಾಪೇಕ್ಷಿಸಿದಡದು ಸಿದ್ಧಿಯಾಹುದು, ಈಕ್ಷಿಸಿಯ ಮನದಲ್ಲಿ ದೇವಿಯ ಮಹಿಮೆ ಸ್ಮರಿಸಿದೊಡೆ ತಕ್ಷಕವು ವೃಶ್ಚಿಕವು ಭೂತವು ರಾಕ್ಷಸರು ವೃಕ ವ್ಯಾಘ್ರ ಮೊದಲ ವಾಕ್ಷಣದಿ ಭಯ ಹರಿವುದೈ ಶ್ರೀ ದೇವಿ ಚರಿತೆ ಇದು ಅಂತ ಹೇಳ್ತಾರೆ. ಅಂದ್ರ ನೀವೇನು ಅಪೇಕ್ಷೆ ಮಾಡ್ತೀರೋ, ನೀವೇನು ಇಚ್ಛೆ ಪಡ್ತೀರೋ ಅಂಥದ್ದನ್ನು ಈ ಒಂದು ದೇವಿಯ ಒಂದು ಪುರಾಣವನ್ನು ಶ್ರವಣ ಮಾಡೋದ್ರಿಂದ, ಪಠಣ ಮಾಡೋದ್ರಿಂದ ಸಿಗ್ತತಿ. ಮೋಕ್ಷ ಆಗಿರ್ಬೋದು, ತಮ್ಮ ಇಚ್ಛಾ ಈಡೇರುವಂಥದ್ದಾಗಿರ್ಬೋದು. ಇದೆಲ್ಲ ಏನಾಕ್ಕತಿ, ಅದು ಪೂರೈಕೆ ಆಕ್ಕತಿ. ಆಮೇಲೆ ಈ ಒಂದು ಗ್ರಂಥದ ಮಹಿಮೆ ಏನಪ್ಪ ಅಂತಂದ್ರೆ, ಈ ದೇವಿಯನ್ನು ಸ್ಮರಿಸಿ ಸ್ಮರಣೆ ಮಾಡಿದ್ರೆ, ಈ ದೇವಿಯ ಪುರಾಣವನ್ನು ಪಠಣ ಅಥವಾ ಶ್ರವಣ ಮಾಡಿದ್ರೆ ಭೂತ ರಾಕ್ಷಸರ ಭಯ ಇರುವುದಿಲ್ಲ. ಕೆಟ್ಟ ಮೃಗಗಳ, ಹಾವು ಚೇಳುಗಳ ಅಥವಾ ವಿಷಜಂತುಗಳ ಯಾವುದೇ ರೀತಿಯಾದಂಥ ಭಯ ಇರುವುದಿಲ್ಲ. ಅಂಥ ಭಯ ಎಲ್ಲ ಹರಿದು ನಾಶವಾಗಿ ಹೋಗ್ತತಿ ಅಂತೇಳಿ ಹೇಳ್ತಾರೆ. ಇನ್ನು ನಡೆಯುತ್ತಲೇ ಈ ಚರಿತೆ ಸ್ಮರಿಸಲಿ, ನುಡಿಯುತ್ತಲೇ ಈ ಚರಿತೆ ಸ್ಮರಿಸಲಿ, ಕೊಡು ಕೊಂಬಾಗಲೆಯೂ ಈ ಚರಿತೆಯನ್ನು ಸ್ಮರಿಸಿದೊಡೆ ಬಿಡಳವನನಿ ದೇವಿಗೆಯು ಕೊಡುವಳೆ ದೇ ಬೇಡಿದ್ದ ಪದಗಳ ನಡೆಬಿಡದೆ ದಯ ಸಾಗರವಲ್ಲವೇ ದೇವಿ ಭಕ್ತರಿಗೆ. ಚಿಂತೆಗೆ ಚಿಂತಾಮಣಿ ಇದು, ಅಂತು ಕಾಮಕ್ಕೆ ಕಾಮಧೇನಿದು, ಅಂತ್ಯಕಲ್ಪನೆಗೆ ಕಲ್ಪದ್ರಮವು ತಾನೇ ಇದು, ಸಂತತಗೂ ಸುಖ ಭಾಗ್ಯ ಭೋಗವು ಎಂತು ಮರೆಯುವು ದೇವಿ ಕರುಣದೆ ಎಂತು ಪೇಳುವೆ ದೇವಿ ಚರಿತವ ಗ್ರಂಥ ಮಹಿಮೆಯೇನು ಅಂತ ಹೇಳ್ತಾರೆ. ಈ ಒಂದ ಗ್ರಂಥದ ಸರ್ವ ಶ್ರವಣದಿಂದ ಪಠಣದಿಂದ ಸರ್ವ ಚಿಂತೆಗಳನ್ನು ಕಳೆದ ಕಳೆಯುವಂಥ ಒಂದು ಚಿಂತಾಮಣಿ ಆಗೈತಿ. ಇಚ್ಛೆ ಮಾಡಿತಕ್ಕಂಥ ವಸ್ತುಗಳನ್ನು ಕೊಡುವಂಥ ಕಾಮಧೇನು ಕಲ್ಪವೃಕ್ಷ ಆಗೈತಿ ಅಂತೇಳಿ ಹೇಳ್ತಾರೆ. ಬೇಕಾದಂಥ ಆ ಒಂದು ದೇವಿಯ ದಯದಿಂದ ಸುಖ ಸಂಪತ್ತುಗಳು, ಭೋಗಭಾಗ್ಯಗಳು ಈ ಒಂದು ಗ್ರಂಥ ಒಂದು ಶ್ರವಣ ಮಾಡೋದ್ರಿಂದ, ಪಠಣ ಮಾಡೋದ್ರಿಂದ ಆಕ್ಕತಿ ಅಂತ ಹೇಳ್ತಾರೆ. ಸಾಧನಾಗದ ಕಾಮ್ಯಗಳು ತಾವು ಸಾಧನಾಗುವು ದೇವಿ ಚರಿತೆದಿ ವಾದಿಗಳು ಮುಖ ಭಂಜನಾಹರು ಶತ್ರುನಾಶಹರು ಕಾದು ಏರ್ಪಳು ದೇವಿ ನಿತ್ಯದಿ ಓದುತ್ತೀಯ ಚರಿತವನ ಸಹೋದರ ಸಂಪತ್ತು ರಕ್ಷಿತ ಸಹಿತಲಿ ರಕ್ಷಿಪಳು ಬಿಡದೆ ಅಂತ ಹೇಳ್ತಾರೆ. ಅಂದ್ರೆ ಈ ಒಂದ ದೇವಿಯ ಭಕ್ತಿ ಯಾರಾಗಿರ್ತಾರೋ ಅಂಥವರ ಶತ್ರುಗಳು ನಾಶವಾಗಿ ಹೋಗ್ತಾರೆ. ಅವರ ಸಹೋದರರ ಸಂಪತ್ತುಗಳನ್ನು ಆ ದೇವಿ ಕಾಪಾಡ್ತಾಳೆ. ಮತ್ತು ಇಂಥ ಒಂದು ದೇವಿಯ ಭಕ್ತರ ಎದುರಿಗೆ ವಾದ ವಿವಾದವನ್ನು ಮಾಡುವಂಥವ್ರು ಮುಖಭಂಗವಾಗಿ ಹೊಕ್ಕಾರು ಅಂತ ಹೇಳ್ತಾರೆ. ಭೂತಗ್ರಹದಳು ಗ್ರಂಥವಿರಲ ಭೂತ ಹೋವುದು ದೇವಿ ಚರಿತದ ಮಾತು ಕೇಳದಳೆ ಬಿಡುವುದೈ ಮಹಾಗ್ರಹವು ಹೊರಮಣೆಯ ಪ್ರೀತಿ ಮಾಡುವರು ರಾಜಿ ಜಗನ್ಮಾತೆ ಚಾರಿತ್ರವನ್ನು ಓದುವಾಗೆ ಯಾವ ಥರದ ಭಯವಗೆ ಸರ್ವವು ವಶಕರವು ಇರುವುದು. ಬಡಿದಿರಲು ಭೂತವುದು ಅವನಿಗಿಡಲು ಬೇಕೈ ಭಸ್ಮವೆಂತನೇ ನುಡಿಯಬೇಕು. ಸಮಗ್ರ ಗ್ರಂಥವುದರಲ್ಲಿ ಭಸ್ಮ ಇಡಲೇಬೇಕು ತೆರೆದಿ ದಶದಿನ ಬಿಡುವುದೈ ಮಹಾಭೂತ ಹಿಡಿದದು ಹಿಡಿದವನೇ ಪಡಿಸಿದರೆ ಬಿಡುವುದು ಸತ್ಯ ಸಿದ್ಧವಿದು ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ದೇವಿ ಪಾರಾಯಣ ಗ್ರಂಥ ಯಾರ ಮನೆಯೊಳಗೆ ಇರ್ತೈತೋ ಅಂಥ ಮನೆಯೊಳಗೆ ಭೂತದ ಮತ್ತು ರಾಕ್ಷಸರ ಕೆಟ್ಟ ಗ್ರಹಗಳ ಕಾಡಾಟ ಇರುವುದಿಲ್ಲ, ಪೀಡಾಟ ಇರುವುದಿಲ್ಲ. ಆಮೇಲೆ ಆ ಮನೆಯೊಳಗೆ ಇರ್ತಕ್ಕಂಥವರೆಲ್ಲರೂ ಪ್ರೀತಿಯುತರಾಗಿ ವಿಶ್ವಾಸದಿಂದ ಜೀವನವನ್ನು ನಡೆಸ್ತಾರೋ ಅಂತೇಳಿ ಹೇಳ್ತಾರೆ. ಆಮೇಲೆ ಒಂದು ವೇಳೆ ಯಾರಿಗಾದರೂ ಭೂತ, ಗಾಳಿ ಇವು ಬಡಿದಿದ್ರ ಅಂಥವರಿಗೆ ಈ ಒಂದು ದೇವಿಯ ಭಸ್ಮವನ್ನು ಹಚ್ಚಿ ಈ ಒಂದು ಗ್ರಂಥವನ್ನು ಸಮಗ್ರವಾಗಿ ಪಠಣ ಮಾಡುವುದರಿಂದ ಆ ಒಂದು ಹಿಡಿದಿರ್ತಕ್ಕಂಥ ಭೂತ ಆಗಲಿ, ಕೆಟ್ಟ ಗ್ರಹಗಳಾಗಲಿ, ದೆವ್ವ, ಗಾಳಿ ಯಾವುದೇ ಇರಲಿ ಬಿಟ್ಟು ಹೊಕ್ಕಾವು ಅಂತ ಹೇಳ್ತಾರೆ. ಇನ್ನು ವಶಕರವು ಬೇಕಾಗಲವನಿಗೆ ಹುಸಿ ಹೋಗದೆ ಪೂರ್ಣ ಗ್ರಂಥವ ಎಸಗಿ ನಿತ್ಯದಿ ಪಠಿಸದಂದದೆ ತ್ರಿಸಂತಿಯ ದಿನದಿ ಗಸನಿಸದೆ ನಿಜ ಚಿತ್ತವಗಲದೆ ದೆಸೆ ನೋಡಿ ಓದಿದವನಾದಡೆ ಅಶಮ ವಶಕರವನಿಗಾಹುದು ನೆನೆದ ಪರಿಯಲ್ಲಿ. ಒಂದು ದಿನದೇ ಸಮಗ್ರ ಗ್ರಂಥವನ್ನೊಂದು ಓದಲೇಬೇಕು ಈ ಪರಿ ಸಂದೇಹ ಇಲ್ಲದೆ ಒಂದು ಸಂವತ್ಸರ ಓದಿದಳೆ ಅಂದು ಪ್ರತ್ಯಕ್ಷ ದೇವಿಯು ಅಂದು ಒಂದು ಕಂದವ ಓಡಿ ಓದಿದಳೆ ಕೋ ಎಂದು ಕೊಡುವಳು ಫಲವನಿದ ನಂಬುವುದು ಜಗವೆಲ್ಲ. ಅಂದ್ರೆ ಯಾರಿಗಾದರೂ ವಶೀಕರಣ ಸಿದ್ಧಿಗಳು ಬೇಕಾಗಿದ್ರೆ ಹುಸಿ ಹೋಗದಂಗ ಪೂರ್ಣ ಗ್ರಂಥವನ್ನು ಏನು ಪ್ರತಿದಿನ ಮೂರು ವೇಳೆದೊಳಗೆ ಚಿತ್ತವನ್ನು ನಿಷ್ಠೆಯಿಂದ ಇಟ್ಕೊಂಡ ಇದನ್ನು ಓದಬೇಕು. ಅಂದ್ರೆ ಆತ ಬೇಡಿದಂಥ ವಶ ಅವನಿಗೆ ಆಕ್ಕತಿ. ಆಮೇಲೆ ಒಂದು ದಿವಸ ಈ ಒಂದು ಸಮಗ್ರ ಗ್ರಂಥವನ್ನು ಓದಿದ್ರೆ ಸಂದೇಹ ಇಲ್ಲದ, ಯಾವುದೇ ಸಂಶಯ ಇಲ್ಲದ ಪ್ರತಿದಿನ ಒಂದು ವರ್ಷ ಓದಿದ ಓದಿದ್ರೆ ಆ ದೇವಿ ಸಾಕ್ಷಾತ್ ಪ್ರತ್ಯಕ್ಷ ಅಕ್ಕಳು ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗ ಮಂಡಲೆರಡೆ ಮಂಡಲೋದಲು ಚಂಡಫಲತಾನವುದು ಅರೆ ಮಂಡಲೋದಲು ದೇವರಂದದಿ ಪೂಜೆಗೊಳ್ತಲಿಹ ಖಂಡಿತದಲವ ಬಿಡದೆ ತ್ರೈವರ್ಷಂಡಲೆದು ಓದಿದವನಾದಡೆ ಚಂಡಿಯೇ ತಾನಾಗಿ ಗಣಚಿ ಶಕ್ತಿ ಎನಿಸುವಳು. ಆಸನನ ದಿಕ್ಕುಗಳ ನಡುವೆ ಆಸನೆ ಕಾಮ್ಯಂತೆ ಓದಲು ವಾಸವಾವುದು ಫಲವು ಸಂಶಯವಿಲ್ಲ ಇದರಲ್ಲಿ. ವಾಸನೆಯ ಸುಗಂಧ ಪುಷ್ಪಗಳ ಆಸು ಧೂಪ ದೀಪ ವಿಧದಲ್ಲಿ ಈಸು ಪರಿಯಲಿ ದೇವಿ ಮಹಾತ್ಮೆಯನ್ನು ಓದುವುದು ಅಂತ ಹೇಳ್ತಾರೆ. ಅಂದ್ರೆ ಮಂಡಲ ಎರಡೇ ಮಂಡಲ ಅಂತಂದ್ರೆ ನಲವತ್ತೆಂಟು ದಿವಸ ಅಥವಾ ತೊಂಬತ್ತಾರು ದಿವಸ ಓದಿದ್ರೆ ಕ್ರೂರವಾಗಿರ್ತ ಕ್ರೂರವಾಗಿರ್ತಕ್ಕಂಥ ಫಲಗಳ ಪ್ರಾಪ್ತಿ ಆಕ್ಕವು. ಎರಡು ತಿಂಗಳ ಓದಿದ್ರೆ ದೇವರಂತೆ ಆತ ಪೂಜೆಗೊಳ್ತಾನು. ಹಿಂಗ ಮೂರು ವರ್ಷ ಬ್ಯಾಸರ ಇಲ್ದಂಗೆ ಓದಿದ್ರೆ ಸಾಕ್ಷಾತ್ ದೇವಿಯೇ ತಾನಾಗ್ತಾನು ಅಂತೇಳಿ ಚಿಚ್ಚಕ್ತಿಯ ಸ್ವರೂಪ ಅಕ್ಕನು ಅಂತೇಳಿ ಹೇಳ್ತಾರೆ. ಆಮೇಲೆ ಈ ಒಂದು ಗ್ರಂಥವನ್ನು ಓದಬೇಕಾದ್ರೆ ಆಸನಗಳನ್ನು ಅರಿತುಕೊಂಡ ಆ ಒಂದು ಆಸನದ ಮೇ ಆಸನದ ಮೇಲೆ ಪ್ರತಿ ದಿವಸ ತಪ್ಪದಂಗೆ ಓದಬೇಕು. ಅಂದ್ರೆ ಇದರಲ್ಲಿ ಯಾವುದೇ ಸಂಶಯ ಇಲ್ಲದ ಬೇಕಾದಂಥ ಫಲಗಳು ಸಿಗ್ತಾವು. ಓದಬೇಕಾದ್ರೆ ಇದನ್ನು ಸುಗಂಧ ಪುಷ್ಪಗಳಿಂದ ಧೂಪ ದೀಪಗಳಿಂದ ಆ ಮಹಾತ್ಮೆ ದೇವಿ ಮಹಾತ್ಮೆಯ ಪುರಾಣವನ್ನು ಪೂಜೆ ಮಾಡಿ ಆ ದೇವಿಯ ಒಂದು ಚಿತ್ರಪಟವನ್ನು ಪೂಜೆ ಮಾಡಿ ಓದಬೇಕು. ಪೂಜೆ ಮಾಡಿ ಓದಬೇಕಿದ ಪೂಜಿಸಲು ಪೂಜಿಸಲದ ಓದಬಾರದು. ಪೂಜಿಸುತ್ತಲ ಅಧ್ಯಾಯ ಅಧ್ಯಾಯಗಳ ಭಕ್ತಿಯಲ್ಲಿ ಪೂಜಿಸುತ್ತಲು ಉದಿತನಾದರೆ ರಾಜನಾಗುವನು ದೇವಿ ದಯದಲ್ಲಿ ಸೂಚಕವೇ ತಾನೇನು ಪರಮೇಶ್ವರಿ ಕರುಣದಲ್ಲಿ. ಓದುವುದು ನಿತ್ಯಾಗದಿರ್ದೊಡೆ ಓದುವುದು ತದಗಮಷ್ಟಮಿಯಲ್ಲಿ ಮತ್ತು ಓದುವುದು ನವಮಿಯಲ್ಲಿ ಚತುರ್ದಶಿ ಪೂರ್ಣಿಮವಾಸ್ಯದಿ ಓದುವುದು ಭೃಗು ಭೌಮ್ಯ ವಾರದಲ್ಲಿ ಓದುವುದು ನವರಾತ್ರಿ ತೋದಿದಳೆ ಮಹಾಪುಣ್ಯ ನಿತ್ಯದಲ್ಲಿ ಓದಿದರೆ ಫಲವಿಹುದು ಅಂತ ಹೇಳ್ತಾರೆ. ಅಂದ್ರೆ ಪ್ರತಿ ದಿವಸ ಓದಕ್ಕೆ ಸಾಧ್ಯ ಆಗಲಿಲ್ಲ ಅಂತಂದ್ರೆ ತದಗಿ ಅಷ್ಟಮಿ ಒಳಗೆ ಓದಬೇಕು, ಇಲ್ಲ ಅಂದ್ರೆ ನವಮಿ ಚತುರ್ದಶಿ ತಿಥಿ ಒಳಗೆ, ಇಲ್ಲ ಹುಣ್ಣಿಮೆ ಅಮಾವಾಸ್ಯೆ ದಿವಸ ಓದೋದು, ಇಲ್ಲ ಅಂದ್ರೆ ಗುರುವಾರ ಶುಕ್ರವಾರದೊಳಗೆ ಓದೋದು. ಇವು ನಡೀಲಿಲ್ಲ ಅಂದ್ರೆ ನವರಾತ್ರಿ ಒಳಗೆ ಮಾತ್ರ ತಪ್ಪದಂಗೆ ಓದಿದ್ರೆ ಮಹಾಪುಣ್ಯ ಬರ್ತೈತಿ ಅಂತೇಳಿ ಹೇಳ್ತಾರೆ. ಆವಶಕ್ತಿಯ ಮಂತ್ರವಾಗಲಿ ತಾವು ನ್ಯಾಸವ ಮಾಡಿ ಬಳಿಕಲಿ ದೇವಿ ಚರಿತವನಿದನು ನಿತ್ಯದಲ್ಲಿ ಓದಿಕೊಂಡಿರಲು ಈ ಬೆಳಯಿ ಬೇಡಿದ್ದ ಬಯಕೆಗಳಾವ ಪ್ರಯೋಗಗಳಾದರೂ ತಾವು ಶೀಘ್ರದಲ್ಲವುದು ದೃಢ ಸಾಧಕದಿ ಪಠಿಸುವುದು ಅಂತ ಹೇಳ್ತಾರೆ. ಅಂದ್ರೆ ಗುರುಗಳಿಂದ ಒಂದು ಆದಿಶಕ್ತಿಯ ಮಂತ್ರವನ್ನು ಉಪದೇಶ ಪಡ್ಕೊಂಡ ಅವ್ರು ಹೇಳಿದಂಥ ಅಂಗನ್ಯಾಸ ಕರನ್ಯಾಸಗಳನ್ನು ಮಾಡಿ ಈ ಒಂದು ದೇವಿ ಚರಿತೆಯನ್ನು ನಿತ್ಯ ಓದಬೇಕು ಅಂದಾಗ ಆ ತಾಯಿ, ಆ ದೇವಿ ಪರಾಶಕ್ತಿ ಬೇಡಿದಂಥ ಬಯಕೆಗಳನ್ನು ನಮಗೆ ನೀಡ್ತಾಳು ಅಂತೇಳಿ ಹೇಳ್ತಾರೆ. ಒಂದೆರಡು ಅಧ್ಯಾಯ ಓದಿದಡಂತೂ ಪುಣ್ಯವು ದೊರಕುತ್ತಿರುವುದು, ಒಂದೆರಡು ನಾಲ್ಕಾಗಿ ದೇವಿಯ ಕರುಣೆ ಬಹಳೆಯುವುದು. ಇಂದು ಕೇಳಿರಿ ಜನರು ಈ ಎಪ್ಪಂದೆ ನಿತ್ಯದಲ್ಲಿ ಓದಿಕೊಳ್ಳಿರಿ, ಸಂದೇಹ ತಾನಿಲ್ಲ ಗುರು ಚಿದಾನಂದ ದಯವಿಯುವುದು ಅಂತ ಹೇಳ್ತಾರೆ. ಅಂದ್ರೆ ಒಂದೆರಡು ಅಧ್ಯಾಯ ದೊರಕಿರಣ ಪುಣ್ಯ ದೊರಕ್ತೈತಿ ಅನ್ನುವಂಥ ಟೈಮ್ದಾಗ ಒಂದೆರಡು ಓದ್ಕೊಂತ ನಾಲ್ಕೈದು ನೀವು ಓದ್ಕೊಂತ ಹೊಂಟ್ರಿ ಅಂತಂದ್ರೆ ಆ ದೇವಿಯ ಕರುಣೆ ಅನ್ನುವಂಥದ್ದು ಭಾಳ ಐತಿ. ಇದನ್ನು ಪ್ರತಿಯೊಬ್ಬರು ನಿತ್ಯದ ನಿತ್ಯದಲ್ಲಿ ಓದ್ಕೊಳ್ರಿ. ಅದಕ್ಕೆ ಆ ಚಿದಾನಂದ ಗುರುಗಳ ದಯ ಐತಿ, ಇದರೊಳಗೆ ಯಾವುದೇ ಸಂದೇಹವನ್ನು ಇಟ್ಕೋಬೇಡ್ರಿ ಅಂತ ಹೇಳುವಲ್ಲಿಗೆ ಇವತ್ತಿನ ಪೀಠಿಕಾ ಪ್ರಕರಣವನ್ನು ಮುಕ್ತಾಯಗೊಳಿಸೋಣಂತ. ನಾಳೆಯಿಂದ ಒಂದು ಎರಡನೇ ಅಧ್ಯಾಯಗಳನ್ನು ನೋಡೋಣ. ಇದನ್ನು ಸಂಪೂರ್ಣವಾಗಿ ದೇವಿ ಪುರಾಣವನ್ನು ಓದಿ ಅರ್ಥವನ್ನು ಹೇಳೋ ಹೇಳಲಿಕ್ಕೆ ವೇಳೆ ಭಾಳ ಆಗೋದ್ರಿಂದ ಮುಖ್ಯ ಮುಖ್ಯ ಅಂಶಗಳನ್ನು ಹೇಳ್ತಾ, ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾದಂಥ ದೇವಿಯ ಒಂದು ಈ ಪುರಾಣದ ಗೂಢಾರ್ಥವನ್ನು. ಯಾಕಂದ್ರೆ ಈ ಒಂದು ದೇವಿಯ ಪುರಾಣ ಹೊರಗಿನ ನೋಟಕ್ಕೆ ಓದೋರಿಗೆ ಇದು ದೇವಿ ಮತ್ತು ರಾಕ್ಷಸರ ನಡುವೆ ನಡೆದಂಥ ಯುದ್ಧ ಅನ್ನುವಂಥ ಒಂದು ಅರ್ಥ ಬರ್ತೈತಿ. ಆದ್ರೆ ಇಲ್ಲಿ ನಿಜವಾಗಿಯೂ ಇಲ್ಲಿ ಏನೈತಿ ಗೂಢಾರ್ಥ ಅಂತಂದ್ರೆ, ಇದು ಎಲ್ಲವೂ ದೇವಿ ಪುರಾಣದ ರಹಸ್ಯಮಯವಾಗಿರ್ತಕ್ಕಂಥ ಅರ್ಥ ಯಾವಪ್ಪ ಅಂದ್ರೆ ನಮ್ಮ ಶರೀರಕ್ಕೆ ಸಂಬಂಧಪಟ್ಟದ್ದಾಗೈತಿ. ಈ ನಮ್ಮ ಶರೀರದೊಳಗೆ ಸತ್ವ, ರಾಜಸ, ತಾಮಸ ಅಂತಕ್ಕಂಥ ಮೂರು ಗುಣಗಳದಾವು. ಇಲ್ಲೇ ಆ ದೇವಿ ಅಂದ್ರೆ ಯಾರು? ಸಾತ್ವಿಕ ಗುಣ. ಇನ್ನು ರಾಕ್ಷಸರು ಯಾರು ಅಂತಂದ್ರೆ ತಾಮಸ ಗುಣ, ಅದಕ್ಕೆ ಮತ್ಸರ ಗುಣ. ಅದಕ್ಕೆ ಈ ಎರಡು ಗುಣಗಳಲ್ಲಿ ನಡೀತಕ್ಕಂಥ ಒಂದು ಗಣಘೋರವಾಗಿರ್ತಕ್ಕಂಥ ಯುದ್ಧದ ಸಾರಾಂಶವನ್ನು ದೇವಿ ಮತ್ತು ರಾಕ್ಷಸರ ರೂಪದೊಳಗೆ ಈ ಒಂದು ಸಗುಣ ರೂಪದೊಳಗೆ ಅವರು ಹೇಳೋದ್ರಿಂದ ಅದನ್ನು ನಾವು ನೀವೆಲ್ಲ ಗೂಢಾರ್ಥವನ್ನು ತಿಳಿದು ಆ ದೇವಿಯನ್ನು ಆರಾಧಿಸೋಣ ಅಂತ ಹೇಳ್ತಾ ಇವತ್ತಿನ ಪ್ರವಚನಕ್ಕೆ ಮಂಗಳವನ್ನು ನೀಡೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತೀಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.